ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my channel Jithi Learning Hub. So industrial knowledge sharing and learning in Kannada and English. So ಈ ಒಂದು ಚಾನಲಲ್ಲಿ ನಿಮಗೆ ಇಂಡಸ್ಟ್ರಿ ರಿಲೇಟೆಡ್ ನಾಲೆಡ್ಜ್ ಮತ್ತು ಸ್ಕಿಲ್ ಶೇರಿಂಗ್ ವೀಡಿಯೋಸ್ಗಳಿರುತ್ತೆ. ಸೊ ನೀವು ಅದನ್ನು ಯುಟಿಲೈಸ್ ಮಾಡ್ಕೋಬೋದು. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಬೇಸಿಕ್ಕಾಗಿ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಅಥವಾ ಎನಿ ಅದರ್ ಕಂಪನೀಸಲ್ಲಿ so production department, production function ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. So learn and know about production function department in manufacturing or any industry. ಯಾವುದೇ ಒಂದು ಇಂಡಸ್ಟ್ರಿಯಲ್ಲೂ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್, ಪ್ರೊಡಕ್ಷನ್ ಫಂಕ್ಷನ್ ಅಂದರೆ ಸೊ ಏನೇ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. So what is production, what production involves, what are the major production responsibilities ಅಂದರೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ನ ಮೇಜರ್ ರೆಸ್ಪಾನ್ಸಿಬಿಲಿಟೀಸ್ ಏನೇನಿರುತ್ತೆ ಒಂದು ಇಂಡಸ್ಟ್ರಿಯಲ್ಲಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. What is production? What is production? Production ಅಂದರೆ ಏನು, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಅಂದರೆ ಏನು, ಪ್ರೊಡಕ್ಷನ್ ಪ್ರಾಸೆಸ್ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. So production is the process of making goods or service by combining the resource like labor, material, equipment and technology. ಅಂದರೆ ಪ್ರೊಡಕ್ಷನ್ ಅಂದರೆ ಗೂಡ್ಸ್ನ ಕ್ರಿಯೇಟ್ ಮಾಡೋದು, ಗೂಡ್ಸ್ನ ಪ್ರೊಡ್ಯೂಸ್ ಮಾಡೋದು, ಮೇಕಿಂಗ್ ಗೂಡ್ಸ್, ಗೂಡ್ಸ್ನ ತಯಾರು ಮಾಡೋದು, ಫಿನಿಶ್ ಗೂಡ್ಸ್ನ. ಆ ಒಂದು ಡಿಪಾರ್ಟ್ಮೆಂಟ್ಗೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್, ಆ ಒಂದು ಫಂಕ್ಷನ್ಗೆ ಪ್ರೊಡಕ್ಷನ್ ಫಂಕ್ಷನ್ ಅಂತ ಹೇಳ್ತೀವಿ. ಬೈ ಕಂಬೈನಿಂಗ್ ಯಾವ್ದ್ಯಾವ್ದನ್ನ ಇನ್ವಾಲ್ವ್ ಮಾಡ್ಕೊಂಡಂದರೆ ಲೇಬರ್ಸ್ ಬೇಕು, ಮಟೀರಿಯಲ್ಸ್ ಬೇಕು, ಎಕ್ವಿಪ್ಮೆಂಟ್ ಬೇಕು ಆ್ಯಂಡ್ ಟೆಕ್ನಾಲಜಿ. ಈ ಒಂದು ಎಲ್ಲ ರಿಸೋರ್ಸ್ನ ಯುಟಿಲೈಸ್ ಮಾಡಿಕೊಂಡು ಪ್ರಾಡಕ್ಟ್ ಪ್ರೊಡ್ಯೂಸ್ ಮಾಡುವಂಥ ಡಿಪಾರ್ಟ್ಮೆಂಟ್ ಆರ್ ಫಂಕ್ಷನ್ಗೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್, ಪ್ರೊಡಕ್ಷನ್ ಫಂಕ್ಷನ್ ಅಂತ ಕರೀತಾರೆ. So what production involves? Production ಏನು ಇನ್ವಾಲ್ವ್ಸ್ ಆಗಿರುತ್ತೆ ಅಂದರೆ ಪ್ರೊಡಕ್ಷನಲ್ಲಿ ಏನು ಇನ್ವಾಲ್ವ್ ಆಗಿರುತ್ತೆ ಅಂದರೆ ಮೇನ್ ಮೇಜರ್ ಆಗಿ ಯಾವುದರಿಂದ ಯಾವುದನ್ನು ಕನ್ವರ್ಟ್ ಮಾಡ್ತಾರೆ. So it involves converting raw material or components into finish product that meet customer requirement. ಅಂದರೆ ರಾ ಮೆಟೀರಿಯಲ್ ಅಂದರೆ ಕಾಂಪೊನೆಂಟ್ಸ್, ಇಂಡಿವಿಜುವಲ್ ಕಾಂಪೊನೆಂಟ್ಸ್ ಅದನ್ನು ಫಿನಿಶ್ ಪ್ರಾಡಕ್ಟ್ ಆಗಿ ಕನ್ವರ್ಟ್ ಮಾಡ್ತಾರೆ. ಯಾವ ಥರ ಅಂದರೆ ಕಸ್ಟಮರ್ಗೆ ಬೇಕಾಗಿರೋ ಥರ, ಕಸ್ಟಮರ್ ರಿಕ್ವೈರ್ಮೆಂಟ್ ಹೇಗಿರುತ್ತೋ ಆ ಥರ ರಾ ಮೆಟೀರಿಯಲಿಂದ ಫಿನಿಶ್ ಪ್ರಾಡಕ್ಟ್ನ ಕ್ರಿಯೇಟ್ ಮಾಡೋದಕ್ಕೆ ಪ್ರೊಡಕ್ಷನ್ ಫಂಕ್ಷನ್ ಅಂತ ಹೇಳ್ತೀವಿ. ಸೊ ಕ ಕನ್ನಡದಲ್ಲಿ ಹೇಳ್ತೀವಲ್ವ, ಕಚ್ಚಾ ವಸ್ತುಗಳನ್ನ ಸಿದ್ಧ ವಸ್ತುಗಳನ್ನಾಗಿ ಮಾರ್ಪಡಿಸುವುದು, ಅದೇ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್, ಅದೇ ಪ್ರೊಡಕ್ಷನ್ ಇನ್ವಾಲ್ವ್ಸ್. ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಅದನ್ನೇ ಮೇಜರ್ ಆಗಿ ಇನ್ವಾಲ್ವ್ ಆಗಿರುತ್ತೆ. ಅಂದರೆ raw material to finish product that meet customer requirements ಅಂತ, that is production involves. Next, what does the production department do? ಅಂದರೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಏನು ಮಾಡುತ್ತೆ, ಏನು ಮಾಡ್ತಾರೆ, ಆ ಫಂಕ್ಷನಲ್ಲಿ ಏನು ವರ್ಕ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. So the production department is responsible for overseeing and managing the process of manufacturing or producing goods ಅಂತ. ಅಂದರೆ ಸೊ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ರೆಸ್ಪಾನ್ಸಿಬಿಲಿಟಿ ಬಂದ್ಬಿಟ್ಟು ಪ್ರಾಸೆಸ್ನ ಮ್ಯಾನೆ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ ಅಥವಾ ಗೂಡ್ಸ್ನ ಪ್ರೊಡ್ಯೂಸ್ ಮಾಡುವಂಥ ಪ್ರೋಸೆಸ್ ಆರ್ ಆ್ಯಕ್ಟಿವಿಟಿನ ಸೊ ಮ್ಯಾನೇಜ್ ಮಾಡಬೇಕು. ಅದು main responsible from the production department.
It its goal is to ensure that production is efficient. ಅಂದರೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಮೇನ್ ಗೋಲ್ ಅಂದರೆ ನಾವು ಪ್ರೊಡಕ್ಷನ್ ಆಕ್ಟಿವಿಟಿ ಮಾಡ್ತಾ ಇರೋದು ಎಫಿಷಿಯೆಂಟ್ ಆಗಿದೆಯಾ, ಅಕ್ಯುರೇಟ್ ಆಗಿದೆಯಾ. ಎಫಿಷಿಯೆಂಟ್ ಆಗಿ ಅಂದರೆ ಸೊ ಪರ್ ಡೇ ಇಷ್ಟು ಔಟ್ಪುಟ್ ಮಾಡಬೇಕು, ಇಷ್ಟು ಫಿನಿಶ್ ಪ್ರಾಡಕ್ಟ್ ಮಾಡಬೇಕು, ಇಷ್ಟು ಮೊಬೈಲ್ ಪ್ರೊಡ್ಯೂಸ್ ಮಾಡಬೇಕು ಅಂದರೆ ಅಷ್ಟು ಪ್ರಾಡಕ್ಟ್ನ ಆ್ಯಸ್ ಪರ್ the process ಮಾಡ್ತಾ ಇದ್ದೀವಾ, ಎಫಿಷಿಯನ್ಸಿ ಇದೆಯಾ ಅನ್ನೋದು ಮೇಯ್ನ್ ಗೋಲು. ಅದಾದಮೇಲೆ ಕಾಸ್ಟ್ ಎಫೆಕ್ಟಿವ್ ಅಂದರೆ ಕಾಸ್ಟ್ ಎಫೆಕ್ಟಿವ್ ಆಗಿರಬೇಕು. ಯಾವುದೇ ಒಂದು ವೇಸ್ಟೇಜ್ ಆಗಿರ್ಬೋದು ಅಥವಾ ಸ್ಕ್ರ್ಯಾಪ್ ಮಾಡೋದಿರ್ಬೋದು ಅಥವಾ ರಿಸೋರ್ಸ್ನ ಪ್ರಾಪರಾಗಿ ಯುಟಿಲೈಸ್ ಮಾಡ್ಕೊಳ್ಳದೆ ಇರ್ಬೋದು, ಈ ಥರ ತುಂಬ ವೇಸ್ಟ್ಗಳಿರುತ್ತೆ. ಆ ಥರದ ವೇಸ್ಟು ಪ್ರೊಡಕ್ಷನ್ ಆ್ಯಕ್ಟಿವಿಟಿಲಿ ಮಿನಿಮೈಸ್ ಆಗಿರಬೇಕು, ಇರಬಾರ್ದು. And meets the quality standards and deadlines. ಅಂದರೆ ಕ್ವಾಲಿಟಿ ಅಂದರೆ ಪ್ರಾಡಕ್ಟ್ ಯಾವ ಥರ ಕಸ್ಟಮರ್ ರಿಕ್ವೈರ್ಮೆಂಟ್ಸ್ ಇರುತ್ತೋ ಅದೇ ಥರ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸು ಆ ಪ್ರಾಡಕ್ಟಲ್ಲಿ ಇರಬೇಕು. ಆ್ಯಂಡ್ ಟೈಮಿಗೆ ಕರೆಕ್ಟಾಗಿ ಪ್ರೊಡ್ಯೂಸ್ ಮಾಡಬೇಕು. ಅಂದರೆ ಕಸ್ಟಮರ್ಗೆ ಒಂದು ಡೆಲಿವರಿ ಪ್ರಾಮಿಸ್ ಮಾಡಿರ್ತೀವಿ ಅಥವಾ ಇವತ್ತು ಇಷ್ಟು ಪ್ರೊಡಕ್ಷನ್ ಕಂಪ್ಲೀಟ್ ಆಗಬೇಕಂತ ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀವಿ, ಆ ಟೈಮ್ ಲೈನಲ್ಲೇ ಮುಗಿಬೇಕು. ಇದಿಷ್ಟು ಮೇಯ್ನ್ ಗೋಲು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ದು. Next, key responsibilities of production department ಅಂದರೆ ಅವರ ರೆಸ್ಪಾನ್ಸಿಬಿಲಿಟೀಸ್ ಏನು, ಅವ್ರ ಕರ್ತವ್ಯಗಳೇನು, ಕೀ ರೆಸ್ಪಾನ್ಸಿಬಿಲಿಟೀಸ್ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ದು. ಸೊ ಪ್ಲ್ಯಾನಿಂಗ್ the production ಅಂದರೆ ಪ್ಲ್ಯಾನ್ ಮಾಡಬೇಕು. ಪ್ಲ್ಯಾನ್ ಏನು, ಪ್ಲ್ಯಾನಿಂಗ್ ಪ್ರೊಡಕ್ಷನ್ ಅಂದರೆ ಏನು? Creating production schedule based on the demand, forecast or order. ಅಂದರೆ ಪ್ರೊಡಕ್ಷನ್ ಪ್ಲ್ಯಾನ್ ಮಾಡಬೇಕು. ಅಂದರೆ ಫೋರ್ಕಾಸ್ಟ್ ಇರುತ್ತೆ, ಓಕೆ ಈ ಒನ್ ಮಂತಲ್ಲಿ ಸೊ ಒಂದು ಥೌಸಂಡ್ ಮ್ಯಾ ಮೊಬೈಲ್ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತ ಅಂದರೆ ಅಂತ ನಿಮಗೆ ಕಸ್ಟಮರ್ ಡಿಮ್ಯಾಂಡ್ ಬಂದಿರುತ್ತೆ. ಸೊ ಪ್ರೊಡಕ್ಷನ್ ಪ್ಲ್ಯಾನಿಂಗ್ ಅಂದರೆ ಆ ತೌಸಂಡ್ ನಂಬರ್ಸ್ನ ಪರ್ ಡೇ ಎಷ್ಟು ಮಾಡಬೇಕು, ಆ ತೌಸಂಡ್ ನಂಬರ್ಸ್ನ ನಾವು ಒಂದು ಮಂತಲ್ಲಿ ಪ್ರೊಡ್ಯೂಸ್ ಮಾಡಬೇಕಂದ್ರೆ ಎವ್ರಿ ಡೇ ಏನು ಪ್ಲ್ಯಾನು, ಎವ್ರಿ ಶಿಫ್ಟಲ್ಲಿ ಏನು ಪ್ಲ್ಯಾನು, ಎವ್ರಿ ಅವರ್ಸಲ್ಲಿ ಎಷ್ಟು ಕ್ವಾಂಟಿಟಿ ಮಾಡಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡಬೇಕು ಫಸ್ಟು. ಅದಾದಮೇಲೆ ಕೋಆರ್ಡಿನೇಟಿಂಗ್ ವಿತ್ ಅದರ್ ಡಿಪಾರ್ಟ್ಮೆಂಟ್ಸ್ ಅಂದರೆ ಅದರ್ ಡಿ ಡಿಪಾರ್ಟ್ಮೆಂಟ್ ಜೊತೆ ಕೋಆರ್ಡಿನೇಟ್ ಮಾಡಬೇಕು, ಲೈಕ್ ಸೇಲ್ಸ್ ಅವ್ರ ಜೊತೆ, ಪ್ರೊಕ್ಯೂರ್ಮೆಂಟ್ ಅವ್ರ ಜೊತೆ, ಕ್ವಾಲಿಟಿ ಅವ್ರ ಜೊತೆ, maintenance and H R and stores ಜೊತೆ, ಈ ಎಲ್ಲ ಡಿಪಾರ್ಟ್ಮೆಂಟ್ಗಳ ಜೊತೆನೂ ಕೋಆರ್ಡಿನೇಟ್ ಮಾಡಿಕೊಂಡು ಅವ್ರ ಕಡೆಯಿಂದ ಬೇಕಾಗಿರುವಂಥ ಇನ್ಪುಟ್, ಇದು ರಿಸೋರ್ಸ್ ಆಗಿರ್ಬೋದು, ಮೆಟೀರಿಯಲ್ ಆಗಿರ್ಬೋದು, ಹ್ಯೂಮನ್ ರಿಸೋರ್ಸ್ ಆಗಿರ್ಬೋದು, ಮೆಷಿನ್ ಎಕ್ವಿಪ್ಮೆಂಟ್ ರಿಸೋರ್ಸ್ ಆಗಿರ್ಬೋದು, ಇದನ್ನೆಲ್ಲ ನಾವು ಆ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡೋದಕ್ಕೆ ನಾವು ರಿಕ್ವೈರ್ಮೆಂಟ್ಸ್ನ ಅದರ್ ಡಿಪಾರ್ಟ್ಮೆಂಟ್ಸಿಂದ ನಾವು ತಗೋಬೇಕು. ಸೆಕೆಂಡ್ ಕೀ ರೆಸ್ಪಾನ್ಸಿಬಿಲಿಟೀಸ್ ಏನು? ಮ್ಯಾನೇಜಿಂಗ್ ರಿಸೋರ್ಸಸ್ ಅಂದರೆ ರಿಸೋರ್ಸ್ನ ಮ್ಯಾನೇಜ್ ಮಾಡಬೇಕು. ಈಗ ಒಂದು ಪ್ರೊಡಕ್ಷನ್ ಆಕ್ಟಿವಿಟಿ ಮಾಡಬೇಕಂದ್ರೆ ನಮಗೆ ರಿಸೋರ್ಸ್ ಬೇಕು. ಏನೇನು ರಿಸೋರ್ಸ್ ಬೇಕು? ಲೇಬರ್ಸ್ ಬೇಕು, ಮಷಿನರೀಸ್, ಮೆಟೀರಿಯಲ್ಸ್, ಎಕ್ವಿಪ್ಮೆಂಟ್ಸ್, ಎಕ್ಸೆಟ್ರಾ. ಈ ಥರ ಎಲ್ಲ ರಿಸೋರ್ಸು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ಗೆ ಬೇಕು. ಆ ಡಿಪಾರ್ಟ್ಮೆಂಟ್ಗೆ ಬೇಕಾಗಿರುವಂಥ ರಿಸೋರ್ಸ್ನ ಪ್ರಾಪರಾಗಿ ಅಲೋಕೇಟ್ ಮಾಡಬೇಕು. ಅಂದರೆ ಒಂದು ಮಂತಲ್ಲಿ ತೌಸಂಡ್ ನಂಬರ್ಸ್ ಮಾಡಬೇಕಂದ್ರೆ ಎಷ್ಟು ಜನ ನಮಗೆ ರಿಸೋರ್ಸ್ ಲೇಬರ್ಸ್ ಬೇಕು, ಎಷ್ಟು ಯಾವ್ಯಾವ ಯಾರ್ಯಾರನ್ನ ಯಾವ್ಯಾವ ಕೆಲಸಕ್ಕೆ ಅಸೈನ್ ಮಾಡಬೇಕು ಆ್ಯಂಡ್ ಎಷ್ಟು ಮೆಷಿನರೀಸ್ ಬೇಕು, ಎಷ್ಟು ಮೆಟೀರಿಯಲ್ ಬೇಕು, ಇದನ್ನೆಲ್ಲ ಪ್ರಾಪರಾಗಿ ಅಲೋಕೇಟ್ ಮಾಡಬೇಕು. ಅದಾದಮೇಲೆ ensuring that resource are used efficiently ಅಂದರೆ ಎನ್ಸ್ ಎನ್ಶೂರ್ ಮಾಡ್ಕೋಬೇಕಂದ್ರೆ ಹತ್ತು ಜನ ಹಾಕಿರ್ತೀವಿ, ಹತ್ತು ಜನ ಒಂದು ದಿನದಲ್ಲಿ ಹತ್ತು ಮೊಬೈಲ್ ಮ್ಯಾನುಫ್ಯಾಕ್ಚರ್ ಮಾಡಬೇಕಂದ್ರೆ ಹತ್ತು ಮ್ಯಾನುಫ್ಯಾಕ್ಚರ್ ಆಗಿದೆಯಾ ಇಲ್ಲ ಅನ್ನೋದನ್ನು ನಾವು ಮಾನಿಟರ್ ಮಾಡಬೇಕು. ಅದು ಹತ್ತು ನಂಬರು ಆಗೋ ಥರ ನಾವು ಆ ರಿಸೋರ್ಸನ್ನು ಮಾನಿಟರ್ ಮಾಡಬೇಕು. ಎಫಿಷಿಯೆಂಟಾಗಿ ಔಟ್ಪುಟ್ ಬರ್ತಾ ಇದೆಯಾ ಇಲ್ವೋ ಅಂತ ಮಾನಿಟರ್ ಮಾಡಬೇಕು. ನೆಕ್ಸ್ಟ್ ಥರ್ಡ್ ಬಂದ್ಬಿಟ್ಟು ಎಕ್ಸಿಕ್ಯೂಟಿಂಗ್ ಪ್ರೊಡಕ್ಷನ್. ಎಕ್ಸಿಕ್ಯೂಟಿಂಗ್ ಅಂದರೆ ಪ್ರೊಡಕ್ಷನ್ ಪ್ಲಾನ್ ಆ್ಯಂಡ್ ರಿಸೋರ್ಸ್ನ ಯುಟಿಲೈಸ್ ಮಾಡಿಕೊಂಡು supervising the actual production process on the factory floor or site. ಅಂದರೆ ಪ್ರೊಡಕ್ಷನ್ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡಬೇಕು. ಪ್ರೊಡಕ್ಷನ್ ಲೈನಲ್ಲಿ, ಪ್ರಾಸೆಸ್ಸಲ್ಲಿ, ಶಾಪ್ ಫ್ಲೋರಲ್ಲಿ ಆ ಪ್ರೊಡಕ್ಷನ್ ಆ್ಯಕ್ಟಿವಿಟಿನ ಎಕ್ಸಿಕ್ಯೂಟ್ ಮಾಡಿ ಸೂಪರ್ವೈಸ್ ಮಾಡಬೇಕು. Every day, every hour monitor ಮಾಡಬೇಕು. ಪ್ರೊಡಕ್ಷನ್ ಆ್ಯಕ್ಟಿವಿಟೀಸು ಎಫಿಷಿಯೆಂಟಾಗಿ ಆಗ್ತಾ ಇದೆಯಾ ಇಲ್ವೋ ಅಂತ ಮಾಡಿ ಮಾಡಬೇಕು. Ensuring that products are made correct correctly and on time. ಅಂದರೆ ಪ್ರೊ ಪ್ರಾಡಕ್ಟ್ ಪ್ರೊಡ್ಯೂಸ್ ಮಾಡಿರೋದು as per the standard operating procedures. ಯಾವ ಪ್ರೊಸೀಜರ್ ಇದೇ ಥರ ಅಸೆಂಬಲ್ ಮಾಡಬೇಕಂತ ಇರುತ್ತೆ, ಇದೇ ಥರ ಮ್ಯಾನುಫ್ಯಾಕ್ಚರ್ ಮಾಡಬೇಕಂತ ಒಂದು ಪ್ರಾಸೆಸ್ ಇರುತ್ತೆ. ಆ ಪ್ರೋಸೆಸ್ ಪ್ರಕಾರ ಮಾಡಿದಾರಾ ಆ್ಯಂಡ್ ಕರೆಕ್ಟ್ ಟೈಮಲ್ಲಿ, ಆನ್ ಟೈಮಲ್ಲಿ ಮಾಡಿದಾರಾ ಅಥವಾ ಏನಾದರೂ ಡಿಲೇ ಆಗಿದೆಯಾ, ಅದನ್ನು ನಾವು ಸೂಪರ್ವೈಸ್ ಮಾಡಬೇಕು. Quality and process, fourth one ಬಂದ್ಬಿಟ್ಟು quality and process. Make sure produce product meet quality standards. ಅಂದರೆ ಪ್ರೊಡಕ್ಷನ್ ಪ್ರೊಡಕ್ಟಿವಿಟಿ ಮಾಡಿದ್ರೇ ಅದು ಅಲ್ಲಿಗೆ ಮುಗಿಲಿಲ್ಲ. ಮಾಡಿರುವಂಥ ಪ್ರೊಡಕ್ಷನ್, ಮಾಡಿರುವಂಥ ಪ್ರಾಡಕ್ಟ್ಸ್, ನಾವು ಪ್ರೊಡ್ಯೂಸ್ ಮಾಡಿರುವಂಥ ಪ್ರಾಡಕ್ಟ್ಸು ಕ್ವಾಲಿಟಿ ಸ್ಟ್ಯಾಂಡರ್ಡ್ ಪ್ರಕಾರ ಇದೆಯಾ ಅಂದರೆ ಕಸ್ಟಮರ್ಗೆ ಹೇಗೆ ರಿಕ್ವೈರ್ಮೆಂಟ್ಸ್ ಇದೆಯೋ, ಕಸ್ಟಮರ್ ರಿಕ್ವೈರ್ಮೆಂಟ್ಸ್ ಏನಿದೆಯೋ ಅದೇ ಥರ ಆ ಪ್ರಾಡಕ್ಟು ಔಟ್ಕಮ್ ಆಗಿ ಬಂದಿದೆಯಾ, ಹೊರಗಡೆ ಬಂದಿದೆಯಾ, ಅದನ್ನು ನಾವು ಮೇಕ್ ಶೂರ್ ಅಂದರೆ ನಾವು ಮಾನಿಟರ್ ಮಾಡಬೇಕು. Addressing defect or inefficiency in production ಅಂದರೆ ಪ್ರೊಡಕ್ಟಿವ್ ಪ್ರೊಡಕ್ಷನ್ ಆ್ಯಕ್ಟಿವಿಟೀಸ್ ಮಾಡಬೇಕಾದ್ರೆ ಏನಾದರೂ ಡಿಫೆಕ್ಟ್ಸ್ ಆದರೆ, ಏನಾದರೂ ತಪ್ಪಾದರೆ ಅದನ್ನು ನಾವು ಅಡ್ರೆಸ್ ಮಾಡಬೇಕು. ಏನಕ್ಕೆ ತಪ್ಪಾಯಿತು, ಅದನ್ನು ಕರೆಕ್ಟ್ ಮಾಡೋದು ಯಾವ ಥರ, ಅದು ಆಗದೆ ಇರೋ ಥರ ಯಾವ ಥರ ನೋಡಬೇಕು ಅನ್ನೋದನ್ನು ನಾವು ಅಲ್ಲಿ ಮಾನಿಟರ್ ಮಾಡಬೇಕು. ಆ್ಯಂಡ್ ಇನ್ಎಫಿಷಿಯನ್ಸಿ ಏನಾದ್ರು ಇದೆಯಾ, ಆರ್ ಒನ್ ಅವರಲ್ಲಿ ಆರ್ ಒನ್ ಡೇಲಿ ಟೆನ್ ಮೊಬೈಲ್ ಮ್ಯಾನುಫ್ಯಾಕ್ಚರ್ ಆಗಬೇಕಂದ್ರೆ ಟೆನ್ ಆಗಿಲ್ಲ ನೈನ್ ಆಗಿದೆ ಅಂದರೆ ಏನಕ್ಕಾಗಿದೆ, ಒಂದು ನಂಬರ್ ಏನಕ್ಕೆ ಕಡಿಮೆ ಆಯಿತು ಅನ್ನೋದನ್ನು ನಾವು ಅನಲೈಸ್ ಮಾಡಬೇಕು, ಅದಕ್ಕೆ ಆ್ಯಕ್ಷನ್ಸ್ ತಗೋಬೇಕು. Make sure defined process followed without any shortcut or deviation. ಅಂದರೆ ಒಂದು ಡಿಫೈನ್ಡ್ ಪ್ರಾಸೆಸ್ ಇರುತ್ತೆ, ಇದೇ ಥರ ಅಸೆಂಬ್ಲಿ ಮಾಡಬೇಕು. So for example first P C B assemble ಮಾಡಬೇಕು, ಆಮೇಲೆ ಬ್ಯಾಟ್ರಿ ಅಸೆಂಬ್ಲಿ, ಈ ಥರ ಒಂದು step by step by steps ಇರುತ್ತೆ. ಆ ಸ್ಟೆಪ್ನ without any shortcuts, without any deviation follow ಆಗ್ತಿದೆಯಾ ಅನ್ನೋದನ್ನು ಮಾನಿಟರ್ ಮಾಡಬೇಕು.
ಅದಾದಮೇಲೆ ಮೇಂಟೆನೆನ್ಸ್ ಆಫ್ ಎಕ್ವಿಪ್ಮೆಂಟ್ ಅಂದರೆ ensuring machines are serviced and operational. ಅಂದರೆ ಮೆಷಿನ್ಸ್ ನಾವು ಯೂಸ್ ಮಾಡ್ತಾ ಇರೋವಂಥ ಎಕ್ವಿಪ್ಮೆಂಟ್ಸ್ ಆ್ಯಂಡ್ ಮೆಷಿನರೀಸು ಪ್ರಾಪರಾಗಿ ಸರ್ವಿಸ್ ಆಗಿದೆಯಾ, ಆಗಿಲ್ಲ ಅಂದರೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ ರಿಪೋರ್ಟ್ ಮಾಡಬೇಕು. ಈ ಮೆಷಿನ್ನು ಮೇಂಟೆನೆನ್ಸ್ ಡ್ಯೂ ಇದೆ, ಕರೆಕ್ಟ್ ಮಾಡಿ, ಇಲ್ಲ ಅಂದರೆ ಅದರಿಂದ ಎಫಿಷಿಯನ್ಸಿ ಅದು ಲಾಸ್ ಆಗುತ್ತೆ ಅನ್ನೋದನ್ನು ನಾವು ಕಮ್ಯುನಿಕೇಟ್ ಮಾಡಬೇಕು. Minimising down time due to technical issues ಅಂದರೆ ಈಗ ಕರೆಕ್ಟಾಗಿ ಪ್ರಿವೆಂಟಿವ್ ಮೇಂಟೆನೆನ್ಸ್ ಮಾಡಿಲ್ಲ ಅಂದರೆ ಮೆಷಿನ್ ಬ್ರೇಕ್ ಡೌನ್ ಆಗೋ ಚಾನ್ಸಸ್ ಇರುತ್ತೆ. ಅದನ್ನು ನಾವು ಡೈಲಿ ಪ್ರಿವೆಂಟಿವ್ ಮೇಂಟೆನೆನ್ಸ್ನ ಸೆಲ್ಫ್ ಪ್ರೊಡಕ್ಷನ್ ಅವರು ಕಂಪ್ಲೀಟ್ ಮಾಡಬೇಕು. ಎನಿ ಇಶ್ಯೂಸ್ ಇದ್ದರೆ, ಮೈನರ್ ಇಶ್ಯೂಸ್ ಅಬ್ಸರ್ವ್ ಮಾಡಿದ್ರೆ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡಿ ಅದನ್ನು ಕರೆಕ್ಟ್ ಮಾಡಬೇಕು. ಯಾಕೆಂದರೆ ಟೆಕ್ನಿಕಲ್ ಇಶ್ಯೂಸಿಂದಾಗಿ ಡೌನ್ ಟೈಮ್ ಅಂದರೆ ಪ್ರೊಡಕ್ಷನ್ನು ಎಫಿಷಿಯನ್ಸಿ ಡೌನ್ ಆಗೋದನ್ನು ಅವಾಯ್ಡ್ ಮಾಡ್ಬೋದು. ಸಿಕ್ಸ್ತ್ ಒನ್ ಬಂದು ಸೇಫ್ಟಿ. ಸೇಫ್ಟಿ ಅಂದರೆ enforcing work place safety rules. ಅಂದರೆ ಪ್ರತಿಯೊಬ್ಬ ವರ್ಕರ್, ಪ್ರತಿಯೊಬ್ಬ ಶಾಪ್ ಫ್ಲೋರಲ್ಲಿ ಯಾರೇ ಇರ್ಬೋದು, ಮ್ಯಾನೇಜರ್ಸ್ ಇರ್ಬೋದು, ವರ್ಕರ್ಸ್ ಇರ್ಬೋದು, ಸೂಪರ್ವೈಸರ್ಸ್ ಇರ್ಬೋದು, anybody, any personnel in shop floor, ಯಾವುದೇ ಒಂದು ವ್ಯಕ್ತಿ ಶಾಪ್ ಫ್ಲೋರಲ್ಲಿ ಇದ್ದಾರೆ ಅಂದರೆ ಅವ್ರಿಗೆ ಸೇಫ್ಟಿ ರೂಲ್ನ ಫಾಲೋ ಮಾಡೋ ಥರ ಪ್ರಾಕ್ಟೀಸ್ ಮಾಡಬೇಕು. ಆ್ಯಂಡ್ ಸೇಫ್ಟಿ ಸೈನ್ ಬೋರ್ಡ್ಸ್ ಹಾಕಬೇಕು. ಓಕೆ, ಈ ಏರಿಯಾಗೆ ನೀವು ಎಂಟರ್ ಆಗಬೇಕಂದ್ರೆ ಸೇಫ್ಟಿ ಶೂ ಹಾಕ್ಕೋಬೇಕು, ಸೇಫ್ಟಿ ಹೆಲ್ಮೆಟ್ ಹಾಕ್ಕೋಬೇಕು, ಗಾಗಲ್ಸ್ ಹಾಕ್ಕೋಬೇಕು, ಈ ಥರ ಅವೇರ್ನೆಸ್ ಕೊಡಬೇಕು. ಆ್ಯಂಡ್ ಅದನ್ನು ಮಾನಿಟರ್ ಮಾಡಬೇಕು, ಎಲ್ಲ ಫಾಲೋ ಮಾಡ್ತಾ ಇದ್ದಾರಾ ಇಲ್ವಾ ಅಂತ. And providing training and safety equipment to the workers ಅಂದರೆ ಟ್ರೈನಿಂಗ್ ಪ್ರೊವೈಡ್ ಮಾಡಬೇಕು. ಸೇಫ್ಟಿ ಅಂದರೆ ಏನು, ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಯಾಕೆ ಯೂಸ್ ಮಾಡಬೇಕು, ಸೇಫ್ಟಿ ಆಗಿರ್ಬೇಕಂದ್ರೆ ನಾವೇನೇನ ಫಾಲೋ ಮಾಡಬೇಕು, ಅಂದರೆ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು, ಡೂಸ್ ಆ್ಯಂಡ್ ಡೋಂಟ್ಸ್, ಅದ್ರ ಬಗ್ಗೆ ಟ್ರೈನಿಂಗ್ನ ನೀವು ರೆಗ್ಯುಲರ್ ಆಗಿ ರಿಫ್ರೆಶ್ ಮಾಡ್ತಾನೇ ಇರಬೇಕು ವರ್ಕರ್ಸ್ಗೆ. ಅದಾದಮೇಲೆ ಸೆವೆಂತ್ ಬಂದು ಕಾಸ್ಟ್ ಕಂಟ್ರೋಲ್. ಕಾಸ್ಟ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು. Monitoring and managing the production cost ಅಂದರೆ ಪ್ರೊಡಕ್ಷನ್ ಕಾಸ್ಟು ವೇರಿ ಆಗಬಾರ್ದು. ಇಷ್ಟು ಓಕೆ, ಒಂದು ಫೋನ್ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಪ್ರೊಡಕ್ಷನ್ ಕಾಸ್ಟ್ ಇಷ್ಟು ಅಂತ ಡಿಫೈನ್ ಮಾಡಿರ್ತಾರೆ. ಅದು ಬಟ್ ಅದು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಿಗೆ ಕೆಲವೊಂದು ಸರಿ ಗೊತ್ತಿರುತ್ತೆ, ಕೆಲವೊಂದು ಇಂಡಸ್ಟ್ರಿಲಿ ಗೊತ್ತಿರಲ್ಲ. ಬಟ್ ಅದಕ್ಕಿಂತ ಎಕ್ಸಸ್ ಯೂಸ್ ಮಾಡಬಾರ್ದು. ಅಂದರೆ ಫಾರ್ ಎಕ್ಸಾಂಪಲು ಬ್ರೇಕ್ ಮಾ ಈಗ ಕಾಂಪೊನೆಂಟ್ಸ್ ಇರುತ್ತೆ, ಒಂದು ಕಾಂಪೊನೆಂಟ್ ಯೂಸ್ ಮಾಡಬೇಕು. ನಾವೇನು ಮಾಡ್ತೀವಿ, ಅದನ್ನು ಬೈ ಪ್ರಾಕ್ ಆ್ಯಕ್ಟಿವಿಟೀಸ್ ಮಾಡಬೇಕಾದ್ರೆ ಮಿಸ್ಟೇಕ್ ಆಗಿ ಒಂದು ಕಾಂಪೊನೆಂಟ್ ವೇಸ್ಟ್ ಆಗುತ್ತೆ, ಇನ್ನೊಂದು ಕಾಂಪೊನೆಂಟ್ ಹಾಕ್ತೀವಿ. ಆವಾಗ ಏನಾಗುತ್ತೆ, ಆ ಒಂದು ಪ್ರಾಡಕ್ಟ್ ಒಂದು ಫೋನ್ ಮಾಡೋದಕ್ಕೆ ನಾವು ಎರಡು ಕಾ ಎರಡು ಕಾಂಪೊನೆಂಟ್ ಎರಡು ಸ್ಕ್ರೂ ಯೂಸ್ ಮಾಡಿದ್ವಿ, ಯಾಕೆಂದರೆ ಒಂದು ಸ್ಕ್ರ್ಯಾಪ್ ಆಯಿತು, ಹಂಗಾಗಿ ಅದ್ರ ಕಾಸ್ಟ್ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ನಾವು ಆ ಪ್ರೊಡಕ್ಷನ್ ಕಾಸ್ಟ್ನ ಮಾನಿಟರ್ ಮಾಡಬೇಕು. ಈಗ ಒಂದು ಫೋನು ಒನ್ ಅವರಲ್ಲಿ ಪ್ರೊಡ್ಯೂಸ್ ಆಗಬೇಕು, ನಾವು one and half an hour ತೊಗೊಂಡಿದ್ದೀವಿ ಅಂದರೆ ತರ್ಟಿ ಮಿನಿಟ್ಸ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ ಅಂದರೆ ಆ ಪ್ರೊಡ್ ಪ್ರಾಡಕ್ಟ್ ಕಾಸ್ಟು ಇನ್ಕ್ರೀಸ್ ಆಗಿದೆ ಅಂತ ಅರ್ಥ. ಅಂದರೆ ಪ್ರೊಡಕ್ಷನ್ ಕಾಸ್ಟು ಇನ್ಕ್ರೀಸ್ ಆಯಿತು. Reducing waste and improving efficiency ಅಂದರೆ ವೇಸ್ಟ್ನ ರೆಡ್ಯೂಸ್ ಮಾಡಬೇಕು, ಅಥವಾ ಅದು ಸೆವೆನ್ ಮ್ಯಾನುಫ್ಯಾಕ್ಚರಿಂಗ್ ವೇಸ್ಟ್ ಅಂತ ಇರುತ್ತೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆ ವೇಸ್ಟ್ ಎಲ್ಲದನ್ನು ನಾವು ರೆಡ್ಯೂಸ್ ಮಾಡಬೇಕು. ಅಂದರೆ ಓವರ್ ಪ್ರೊಡಕ್ಷನ್ನು, ಡಿಫೆಕ್ಟ್ಸ್ ಇರ್ಬೋದು, ಅಥವಾ inefficiency in workers, inefficiency in machines, ಈ ಥರದ್ದೆಲ್ಲದನ್ನು ನಾವು ಐಡೆಂಟಿಫೈ ಮಾಡಿ ಅದನ್ನು ಇಂಪ್ರೂವ್ ಮಾಡಬೇಕು ಕಂಟಿನ್ಯೂಯಸ್ ಆಗಿ.
Next five S and general shop floor requirements ಅಂದರೆ ಫೈವ್ ಎಸ್ ಹೌಸ್ ಕೀಪಿಂಗ್ ಅಂತ ಹೇಳ್ತಾರೆ. Five S house keeping in shop floor ಅಂದರೆ ಪ್ರಾಪರಾಗಿ ಮೆಟೀರಿಯಲ್ನ ಅರೇಂಜ್ ಮಾಡ್ಕೋಬೇಕು, ಪ್ರಾಪರ್ ಪ್ಲೇಸಲ್ಲಿ ಇಟ್ಕೋಬೇಕು, ಪ್ರಾಪರಾಗಿ ಐಡೆಂಟಿಫಿಕೇಷನ್ ಮಾಡಬೇಕು ಆ್ಯಂಡ್ ಅದನ್ನು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡಬೇಕು. ಇದು ಫೈವ್ ಎಸ್ ಅಂತ ಹೇಳ್ತಾರೆ. ಇದು ಒಂದು general training in any industries. ಆ ಒಂದು ಜನರಲ್ ಟ್ರೈನಿಂಗ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಆ ಥರ ಶಾಪ್ ಫ್ಲೋರ್ನ ನೀಟಾಗಿ ಇಟ್ಕೋಬೇಕು, ಪ್ರಾಪರಾಗಿ ಅರೇಂಜ್ ಮಾಡ್ಕೋಬೇಕು, ಮೆಟೀರಿಯಲ್ಸ್ನ ಎಲ್ಲಂದರಲ್ಲಿ ಇಡಬಾರ್ದು, ಟೂಲ್ಸ್ನು ಎಲ್ಲಂದರಲ್ಲಿ ಇಡಬಾರ್ದು, ಇದನ್ನೆಲ್ಲ ನಾವು ನೀಟಾಗಿ ಮಾನಿಟರ್ ಮಾಡಬೇಕು. Good discipline work culture and monitoring in shop floor activities ಅಂದರೆ ಡಿಸಿಪ್ಲಿನ್ ವರ್ಕ್ನ ನಾವು ಬಿಲ್ಡ್ ಮಾಡಬೇಕು ಶಾಪ್ ಫ್ಲೋರಲ್ಲಿ, ಅಥವಾ team work, coordination work with coordination ಬೇರೆ ಟೀಮ್ ಅವ್ರ ಜೊತೆ ಅಥವಾ ಬೇರೆ ಒಬ್ಬ ವರ್ಕರ್ ಜೊತೆ ಅದನ್ನು ಕೋಆರ್ಡಿನೇಷನ್ ಮಾಡೋ ಥರ ಡಿಸಿಪ್ಲಿನ್ ಕಲ್ಚರ್ನ ನಾವು ಕ್ರಿಯೇಟ್ ಮಾಡಬೇಕು ಶಾಪ್ ಫ್ಲೋರಲ್ಲಿ ಆ್ಯಂಡ್ ಶಾಪ್ ಫ್ಲೋರ್ ಆ್ಯಕ್ಟಿವಿಟೀಸ್ನ ಮಾನಿಟರ್ ಮಾಡಬೇಕು. ಇದಿಷ್ಟು ಏಯ್ಟ್ ಮೇಜರ್ ರೆಸ್ಪಾನ್ಸಿಬಿಲಿಟೀಸ್, ಈ ಎಂಟು major responsibilities production department. Example ಹೆಂಗೆ ಪ್ರೊಡಕ್ಷನ್, ಈ ಕಂಪ್ಲೀಟ್ ಇಷ್ಟು ಸ್ಲೈಡಲ್ಲಿ ಬಂದಂಥ ಟ್ರೈನಿಂಗ್ನ ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. Example, company makes smart phone, what production department do ಅಂದರೆ ಕಂಪನಿಯಲ್ಲಿ ಸ್ಮಾರ್ಟ್ ಫೋನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅಲ್ಲಿ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಏನು ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. Plan how many phone phones to produce in this month ಅಂತ ಅಂದರೆ ಪ್ಲ್ಯಾನ್ ಮಾಡ್ತಾರೆ, ಈ ಮಂತಲ್ಲಿ ಎಷ್ಟು ಫೋನ್ ಪ್ರೊಡ್ಯೂಸ್ ಮಾಡಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡ್ತಾರೆ. ಅದು first step. Next, get the raw material, screen, batteries etcetera. ಅಂದರೆ ಆ ಫೋನ್ ಮಾಡಬೇಕಂದ್ರೆ ಎಷ್ಟು ಫೋನ್, ಈಗ per month ten pho hundred phone ಮಾಡಬೇಕು, ಹಂಡ್ರೆಡ್ ಫೋನ್ಸ್ ಮಾಡಬೇಕಂದ್ರೆ ಎಷ್ಟು ರಾ ಮೆಟೀರಿಯಲ್ ಬೇಕು, ಬ್ಯಾಟ್ರೀಸ್ ಎಷ್ಟು ಬೇಕು, ಸ್ಕ್ರೀನ್ಸ್ ಎಷ್ಟು ಬೇಕು, ಪಿ ಸಿ ಬಿ ಎಸ್ ಎಷ್ಟು ಬೇಕು, ಫ್ರಂಟ್ ಪ್ಯಾನಲ್ ಎಷ್ಟು ಬೇಕು, ಇದನ್ನೆಲ್ಲ ರಿಕ್ವೈರ್ಮೆಂಟ್ನ ತಗೋರ್ತಾರೆ. ಪ್ರೊಕ್ಯೂರ್ಮೆಂಟ್ ಆ್ಯಂಡ್ ಸ್ಟೋರ್ ಟೀಮ್ ಕಡೆಯಿಂದ ರಿಸೀವ್ ಮಾಡ್ಕೋತಾರೆ. Use the machine and labours to assemble the phone ಅಂದರೆ ಮೆಷಿನ್ನು ಮತ್ತು ಟೂಲ್ಸ್, ಲೇಬರ್ಸ್ ಇದನ್ನೆಲ್ಲ ಯುಟಿಲೈಸ್ ಮಾಡಿಕೊಂಡು ಫೋನ್ನ ಅಸೆಂಬಲ್ ಮಾಡ್ತಾರೆ, ಅಂದರೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. Ensure the process followed as define to make sure quality in first place ಅಂದರೆ ಪ್ರಾಸೆಸ್ ಕರೆಕ್ಟಾಗಿ ಫಾಲೋ ಮಾಡಿದಾರ, ಫೋನ್ ಅಸೆಂಬ್ಲಿ ಮಾಡಬೇಕಾದ್ರೆ ಸ್ಟೆಪ್ ಬೈ ಸ್ಟೆಪ್ಪು ಸ್ಟೆಪ್ನ ಫಾಲೋ ಮಾಡಿದಾರ, ಅದರಿಂದ ಕ್ವಾಲಿಟಿ ಫಸ್ಟ್ ಪ್ಲೇಸಲ್ಲೇ ಅಂದರೆ ಕ್ವಾಲಿಟಿ ಟೀಮ್ ಇರುತ್ತೆ, ಐಡೆಂಟಿಫೈ ಮಾಡ್ತಾರೆ, ಅದು ಆಲ್ರೆಡಿ ಅದು ಲೇಟು. ಫಸ್ಟ್ ಪ್ಲೇಸಲ್ಲಿ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾದ್ರೇ ಕ್ವಾಲಿಟಿ ಪ್ರೋಸೆಸ್ ಅಂದರೆ ಇನ್ಬಿಲ್ಟ್ ಆವಾಗ ಮಾಡಿದ್ರೆ ಫಸ್ಟ್ ಪ್ಲೇಸಲ್ಲೇ ಕ್ವಾಲಿಟಿ ಪ್ರಾಡಕ್ಟು ಔಟ್ಪುಟ್ ಬರುತ್ತೆ. Pack the phones and send to store ಅಂದರೆ ಆ ಮ್ಯಾನುಫ್ಯಾಕ್ಚರ್ ಆಗಿರುವಂಥ ಫೋನ್ಗಳನ್ನ ಪ್ರಾಪರಾಗಿ ಪ್ಯಾಕ್ ಮಾಡ್ತಾರೆ. Bubble cover, foams and cotton bags use ಮಾಡಿ ಪ್ರಾಪರಾಗಿ ಪ್ಯಾಕ್ ಮಾಡಿ ಅದನ್ನು ಸ್ಟೋರ್ಗೆ ಮೂವ್ ಮಾಡ್ತಾರೆ. ಅದಾದಮೇಲೆ close all work related to completed batch ಅಂದರೆ ಎನಿ ಡಾಕ್ಯುಮೆಂಟೇಷನ್ಸ್ ವರ್ಕ್ ಇರ್ಬೋದು ಅಥವಾ ಕಮ್ಯುನಿಕೇಷನ್ಸ್ ವರ್ಕ್ ಇರ್ಬೋದು, ಇದನ್ನೆಲ್ಲನೂ ಕ್ಲೋಸ್ ಮಾಡ್ತಾರೆ ವರ್ಕ್ ಕಂಪ್ಲೀಟೆಡ್ ಬ್ಯಾಚ್ಗೆ. Okay, one month thousand numbers finish ಆಯಿತು, ಅದ್ರದ್ದು ರೆಕಾರ್ಡ್ಸ್ ಎಲ್ಲ ಇದೆಯಾ, ಅದ್ರದ್ದು ಏನಾದರೂ ಸರ್ಟಿಫಿಕೇಟ್ಸ್ ಏನಾದ್ರು ಇದೆಯಾ, ಟೆಸ್ಟ್ ರಿಪೋರ್ಟ್ಸ್ ಇದೆಯಾ, ಇದನ್ನೆಲ್ಲ ಕಂಪ್ಲೀಟ್ ಮಾಡಿ ಆ ಕಂಪ್ಲೀಟೆಡ್ ಬ್ಯಾಚ್ದು ಡಾಕ್ಯುಮೆಂಟೇಷನ್ ಪ್ರಾಸೆಸ್ ಇರ್ಬೋದು, ಎನಿ ಆ್ಯಕ್ಟಿವಿಟೀಸ್ ಇರ್ಬೋದು, ಅದನ್ನೆಲ್ಲ ಕಂಪ್ಲೀಟ್ ಮಾಡ್ತಾರೆ. ಇದಿಷ್ಟು ಕಂಪ್ಲೀಟ್ ಪ್ರಾಸೆಸ್ ಏನಾಗುತ್ತೆ ಪ್ರೊಡಕ್ಷನಲ್ಲಿ ಅನ್ನೋದಕ್ಕೆ ಒಂದು ಸಿಂಪಲ್ ಎಕ್ಸಾಂಪಲ್.
ನೆಕ್ಸ್ಟ್ ರಾ ಮೆಟೀರಿಯಲ್ ಏನೇನು ನೀವು ಈಸಿಯಾಗಿ ಅರ್ಥ ಆಗುತ್ತೆ. ಸೊ ರಾ ಮೆಟೀರಿಯಲ್ ಏನೇನೆಂದರೆ, ಸೊ ಒಂದು ಮ್ಯಾ ಫೋನ್ ಮ್ಯಾನುಫ್ಯಾಕ್ಚರ್ ಮಾಡಬೇಕಂದ್ರೆ ಕೆಲವೊಂದು ಸಿಂಪಲ್ ಎಕ್ಸಾಂಪಲ್ಸು, ಫ್ರಂಟ್ ಕೇಸ್ ಬೇಕು, back case, battery, keypad, P C B A, screw, display, wire, sensors, speakers, mic, camera, E T C. ಇದಿಷ್ಟು ರಾ ಮೆಟೀರಿಯಲ್. ಅಂದರೆ ಇದಿಷ್ಟು ರಾ ಮೆಟೀರಿಯಲ್ಲು ಪ್ರೊಡಕ್ಷನ್ ಪ್ರಾಸೆಸ್ ಆಗಿ ಫಿನಿಶ್ ಪ್ರಾಡಕ್ಟ್ ಬರುತ್ತೆ. ಇದಿಷ್ಟು simple production process, raw material to finish product. ಇದಿಷ್ಟು production activity any manufacturing industry or any industry production ಡಿಪಾರ್ಟ್ಮೆಂಟಲ್ಲಿ ಇದಿಷ್ಟು ಪ್ರಾಸೆಸ್ ಆಗುತ್ತೆ, ಇದಿಷ್ಟು ಇನ್ವಾಲ್ವ್ ಆಗಿರುತ್ತೆ. ಸೊ ಇದಿಷ್ಟು ನಿಮಗೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಪ್ರಾಸೆಸ್ ಈ ಒಂದು ವಿಡಿಯೋದಲ್ಲಿ. So thank you for watching and please subscribe my channel for upcoming videos. Thank you.